ಇದ್ರಂಗಿರಿಸಿದವನು ಯಾರಿದನ್ನ? ಇಂಥವನೊಬ್ಬವನದಾನಲ್ಲ, ಅಂಥವ ಈ ಲೋಕಕ್ಕೆ ಕಳಿಸ್ಯಾನ ನಮಗೆ. ಇದೊಂದು ಅದ್ಭುತವಾದಂಥ ಪ್ರಪಂಚ ಇದು. ಏನು ಅದ್ಭುತ, ಮಣ್ಣೆಷ್ಟು ಅದ್ಭುತ, ನೀರೆಷ್ಟು ಅದ್ಭುತ, ಗಾಳಿ ಎಷ್ಟು ಅದ್ಭುತ. ಈ ಪಂಚ ಮಹಾಭೂತಗಳ ಮಧ್ಯದೊಳಗ ನಮದೊಂದು ಜೀವನ ಕೊಟ್ಟು ಕಳಿಸ್ಯಾನ ದೇವರು. ನಾವು ಸುಂದರವಾಗಿ ಕಟ್ಟಬೇಕಾಗ್ತದೆ. ಇಲ್ಲಿ ಯಾವುದು ಕೆಟ್ಟಿಲ್ಲ. ನಾವು ಹೇಳ್ತೀವಿ, ನಮ್ಮ ಊರು ಭಾಳ ಜನ ಕೆಟ್ಟು ಬಿಟ್ಟಾರ್ರಿ ಇಲ್ಲಿ, ನಮ್ಮೂರು ಕೆಟ್ಟವ, ಊರಾಗ ಯುವಕರು ಕೆಟ್ಟವ. ಏನು ಕೆಟ್ಟಿದೆ ಹೇಳಿ ಇಲ್ಲಿ? ಏನು ಹರಿವ ನಿಮ್ಮ ಕೃಷ್ಣ ಕೆಟ್ಟಾಳ, ಮಲಪ್ರಭೆ ಘಟಪ್ರಭೆ ಕೆಟ್ಟಾಳ, ಏನು ಬೆಳಗುವ ಸೂರ್ಯ ಕೆಟ್ಟಾನ, ಏನು ಮಣ್ಣು ಕೆಟ್ಟೈತ, ಗಾಳಿ ಕೆಟ್ಟಿದೆಯಾ? ಏನಾದರೂ ಕೆಟ್ಟಿದ್ರೆ ಅದು ಮನುಷ್ಯನ ಮನಸ್ಸು ಕೆಟ್ಟಿದೆ ಅಷ್ಟೇ. ಇಲ್ಲೇನೂ ಕೆಟ್ಟಿಲ್ಲ ಜಗತ್ತಿನೊಳಗೆ, ಎಲ್ಲವೂ ಚಲೋ ಇದೆ. ಈ ಮಣ್ಣಿದೆ, ಮಣ್ಣು ಎಷ್ಟು ಅದ್ಭುತವಾದದ್ದು ಮಣ್ಣು. ಈಗ ಮಣ್ಣಿದೆ ನೋಡಿ, ಅದ್ರೊಳಗೆ ಎಷ್ಟು ಶಕ್ತಿ ಇಟ್ಟಾನ ದೇವರು. ಸುಮ್ಮನೆ ನೀವು ಮಣ್ಣು ಹಿಂಗ್ ಹಿಂಗ್ ಮುಟ್ರಿ, ಇದ್ರಾಗ ಏನೈತ್ರಿ ಮಣ್ಣು ಅಂತೀವಿ ನಾವು. ಈಗ ಒಂದು ಮಾವಿನ ಸಸಿ ಬರ್ತದೆ, ಎದ್ರಾಗಿಂದ ಬರ್ತೈತೆ ಅದು? ಮಣ್ಣಿನಿಂದಲೇ ಹೌದಲ್ಲ ಸಸಿ ಬಂದಿದ್ದು. ಸಸಿ ಬಂದಿದ್ದು ಮಣ್ಣಿನಿಂದನೇ, ಮರ ಆಗುವುದು ಸಹಿತ ಮಣ್ಣಿನಿಂದನೇ, ಹೂವು ಬಂದಿದ್ದು ಸಹಿತ ಮಣ್ಣಿನಿಂದನೇ, ಹಣ್ಣು ಬರುವುದು ಸಹಿತ ಮಣ್ಣಿನಿಂದನೇ. ಆಶ್ಚರ್ಯ ಏನಂದ್ರ, ಸಸಿಯೂ ಮಣ್ಣೆ, ಮರವೂ ಮಣ್ಣೆ, ಹೂವು ಮಣ್ಣೆ, ಹಣ್ಣು ಮಣ್ಣೆ. ಹಣ್ಣು ತಿಂದ್ರೆ ಮಣ್ಣು ತಿಂದಂಗ ಆಗುವುದಿಲ್ಲ, ಮಣ್ಣು ಬಿಟ್ಟರೆ ಹಣ್ಣ ಬರುವುದಿಲ್ಲ. ಇದು ಭೂಮಿ ತಾಯಿಯ ಪವಾಡ. ಇಂಥ ಅದ್ಭುತ ಶಕ್ತಿ ನಿಸರ್ಗದೊಳಗಿದೆ. ಇಂಥ ಶಕ್ತಿಯನ್ನು ಪಡ್ಕೊಂಡು ದೇವರು ನಮಗೊಂದು ಜೀವನ ಕೊಟ್ಟಾನಲ್ಲ. ಇಲ್ಲಿ ಏನಾದರೂ ಮಾಡುತ್ತಿದ್ರೆ ನಾಲ್ಕು ಒಳ್ಳೆಯ ಕಾರ್ಯಗಳನ್ನ ಕುರ್ವನ್ನೇ ವೇಹ ಕರ್ಮಾಣಿ ಜಿಜೀವಿಷೇತ್ ಶತಂ ಸಮ. ಮನುಷ್ಯ 100 ವರ್ಷಗಳ ಕಾಲ ಈ ಭೂಮಿ ಮೇಲೆ ಹೆಂಗ ಬದುಕಬೇಕಂದ್ರ ಒಂದಿಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಬದುಕುವುದು. ತಾಯಿಯ ಗರ್ಭದಿಂದ ನಾವು ಈ ಭೂಮಿಗೆ ಬಂದಾಗ
ನಮಗೆ ಯಾರಿಗೆ ಹೆಸರಿಟ್ಟಿದ್ದಿಲ್ಲ, ಉಸಿರಷ್ಟೇ ಇತ್ತು. ಈ ಭೂಮಿಯನ್ನು ಬಿಟ್ಟು ಹೋಗುವಾಗ ನಮಗೂ ಉಸಿರ ಇರುವುದಿಲ್ಲ, ಹೆಸರುಳಿಯುವ ಕೆಲಸ ಮಾಡಿ ಹೋಗಬೇಕು. ಅದು ಮನುಷ್ಯನ ಸಾರ್ಥಕತೆ ಅಷ್ಟೆ. ಕೆಡಿಸಬಾರದು, ಒಳ್ಳೆಯದನ್ನು ಮಾಡಬೇಕು. ಮನುಷ್ಯ ಕಟ್ಟುವ ಕೆಲಸ ಮಾಡಬೇಕು. ಕೆಡವವರು ಭಾಳ ಮಂದಿ ಅದಾರ, ಕೆಡವವರು ಭಾಳ ಮಂದಿ ಅದಾರ, ಕಟ್ಟೋರು ಬೇಕಲ್ಲ ಜಗತ್ತಿನೊಳಗ. ಒಂದು ನದಿ ಹರಿತಿತ್ತು. ಆ ನದಿ ದಂಡಿಗೆ ಒಬ್ಬರು ಶ್ರೀಮಂತರ ಮನೆ ಕಟ್ಟಿದ್ರು. ಆ ಮನೆಗೆ ಯಾರೋ ಒಬ್ಬರು ಬೆಂಕಿ ಹಚ್ಚಿದ್ರು. ಅದು ಬೆಂಕಿ ಭಾಳ ದಗ ದಗ ಉರ್ಯಾಕತ್ತಿತ್ತು.
ಎಲ್ಲರೂ ಬಂದು ಮತ್ತು ಸಾಹುಕಾರ ಮನೆಗೆ ಬೆಂಕಿ ಬಿದ್ದೈತಿ ಅಂದ ಮೇಲೆ ಅಗ್ನಿಶಾಮಕ ದಳದವ್ರಿಗೆ ಕರೆಸಿದ್ರು, ಬೆಂಕಿ ಆರಿಸ್ಬೇಕು ಮನಿದಂತೇಳಿ. ಅಗ್ನಿಶಾಮಕ ದಳದವ್ರು ಬಂದರು, ಊರು ಮಂದಿ ಬಂದರು, ಕೊಡ ತಗೊಂಡು ಹಾಕೋರು, ಬಕೆಟ್ ತಗೊಂಡು ಮನೆ ಬೆಂಕಿ ನೀರು ತಗೊಂಡು ಅಲ್ಲೇ ಹೊಳ್ಯಾಗಿಂದ ಕೊಡ ತಗೊಳ್ಳೋದು, ನೀರು ಹಾಕಿ ಮನೆ ಬೆಂಕಿ ಆರಿಸ್ತಿದ್ರು, ಬಕೆಟ್ ತಗೊಂಡು ಹೋಗಿ ಹಾಕಿ ಆರಿಸ್ತಿದ್ರು. ಅಗ್ನಿಶಾಮಕ ದಳದವ್ರು ಬಂದರು. ಅಲ್ಲಿ ಮಗ್ಲೊಂದು ಗಿಡ ಇತ್ತು, ಗಿಡದಾಗ ಒಂದು ಗುಬ್ಬಿ ಕುಂತಿತ್ತು. ಆ ಗುಬ್ಬಿನೂ ಏನು ಮಾಡ್ತೀವ್ರದೆಲ್ಲ ನೋಡಿ ಬಡ ಬಡ ನದ್ಯಾಗ ಹೋಗ್ತಿತ್ತು, ಚೊಂಚಿನಾಗ ಒಂದಿಷ್ಟು ನೀರು ತೊಗೊಂಬರ್ತಿತ್ತು, ಮನೆ ಅಲ್ಲಿ ಮ್ಯಾಲ ಹಿಂಗೆ ಹೋಗಿ ಹಾಕಿ ಮತ್ತೆ ಹೋಗ್ತಿತ್ತು. ಮತ್ತೆ ಹೊಳಿಗೆ ಹೋಗೋದು, ಚೊಂಚಿನಾಗ ನೀರು ತೊಗೊಂಬರೋದು, ಅದ್ರ ಮ್ಯಾಲೆ ಹಾಕೋದು. ಆ ಗಿಡ ಗುಬ್ಬಿಗೆ ಕೇಳ್ತಲ್ಲ, ನೀ ಇರೋದ 2 ಇಂಚ್ ಅದಿ, ನಿನ್ನ ಚೊಂಚ ಅರ್ಧ ಇಂಚ್ ಐತಿ, ನೀನು ಅಷ್ಟೆಲ್ಲ ಮಂದಿ ಬಕೆಟ್ ತಗೊಂಡು ಅಗ್ನಿಶಾಮಕ ದಳದವರು ಕೊಡ ತೊಗೊಂಬಂದಾರ, ಅಗ್ನಿಶಾಮಕ ದಳದವ್ರು ಬಂದು ಬಂದನ ಬೆಂಕಿ ಆರ್ಸಕತ್ತಾರ, ನೀ ಇರೋದ 2 ಇಂಚ, ನಿನ್ನ ಚೊಂಚ ನೋಡಿದ್ರೆ ಅರ್ಧ ಇಂಚ್ ಐತಿ, ನೀ ಹೊಳ್ಯಾಗಿನ ನೀರು ತಗೊಂಡು ಹೋಗಿ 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 ಹಾಕಕತ್ತಿಯಲ್ಲ, ನಿನ್ನ ಚೊಂಚಿನ್ಯಾಗಿನ ನೀರಿನಿಂದ ಮನಿ ಬೆಂಕಿ ಏನ್ರ ಆರ್ತೈತೇನು? ಗುಬ್ಬೆ ಅಂತೂ ಆರುದಿಲ್ಲ ಅಂತದು. ಮತ್ತು ಆರುದಿಲ್ಲ ಅಂದ ಮೇಲೆ ನಿನ್ನ ಚೊಂಚಿನೊಳಗಿನ ನೀರು ತಗೊಂಡು ಆ ಮನಿ ಮೇಲೆ ಯಾಕೆ ಹಾಕಕತ್ತಿ? ಈಗ ನಾ ಯಾಕೆ ಹೊಳ್ಯಾಗಿನ ನೀರು ತಗೊಂಡು ಹೋಗಿ ಆ ಮನಿ ಬೆಂಕಿ ಆರ್ಸಕತ್ತೀನಿ ಅಂದ್ರೆ, ಒಂದು ದಿವಸ ಈ ಊರಾಗ ಇತಿಹಾಸ ಬರೀತಾರೆ. ಇತಿಹಾಸ ಬರೆದು 2 ಲಿಸ್ಟ್ ಮಾಡ್ತಾರೆ. ಒಂದು ಬೆಂಕಿ ಹಚ್ಚದವ್ರ ಲಿಸ್ಟ, ಇನ್ನೊಂದು ಬೆಂಕಿ ಆರಿಸ್ದವ್ರ ಲಿಸ್ಟ. ನಾ ಯಾಕೆ ಹೋಗಿ ಹಾಕಕತ್ತೀನಿ ಅಂದ್ರೆ, ಬೆಂಕಿ ಆರೋದಿಲ್ಲ ಅಂತ ಗೊತ್ತಿದ್ರೂ ನೀರು ತಗೊಂಡು ಹಾಕಕತ್ತಿದ್ದು ನನ್ನ ಹೆಸರು ಬೆಂಕಿ ಹಚ್ಚದವ್ರ ಲಿಸ್ಟ್ನಾಗ ಬರೋದಿಲ್ಲ, ಬೆಂಕಿ ಆರಿಸ್ದವ್ರ ಲಿಸ್ಟ್ನಾಗ ಬರ್ತೀನಿ ಊರಾಗ ನಾನು. ಹಂಗೆ ನಮ್ಮ ಹೆಸರು ಆರವ್ರ ಲಿಸ್ಟ್ನಾಗ ಇರಬೇಕು, ಕಟ್ಟವ್ರ ಲಿಸ್ಟ್ನಾಗ ಇರ್ಬೇಕು, ಕೆಡವವ್ರ ಲಿಸ್ಟ್ನಾಗ ಬರಬಾರ್ದು. ನಾವು ಕಟ್ಟಬೇಕು, ಜೀವನ ಕಟ್ಟಬೇಕು, ಲೋಕಕ್ಕೆ ಒಳ್ಳೆಯದಾಗುವುದನ್ನು ಕಟ್ಟಬೇಕು. ಕಟ್ಟಿ ಒಳ್ಳೆಯ ಕೆಲಸ ಮಾಡಿ ಒಂದು ದಿವ್ಸ ಹೋಗೋದಿಲ್ಲ, ಯಾರು ಖಾಯಂ ಇರುವುದಿಲ್ಲ. ಮಾಡಬೇಕು, ಮಾಡ್ದಂಗಿರ್ಬೇಕು. ಎಷ್ಟು ಚಲೋ ಕೆಲಸ ಇಲ್ಲಿ ಸಾಯಿಬಾಬಾನ ಗುಡಿ ಕಟ್ಟ್ಯಾರ. ಮತ್ತು ಇವತ್ತು ಪಾಪಲ್ಲಿ ಮಹಿಳಾ ಬ್ಯಾಂಕ್ ಒಂದು ಉದ್ಘಾಟನೆ ಇತ್ತು, 10 ವರ್ಷದ ಕೆಲಸ ಅವ್ರದ್ದು. ಚಲೋ ಚಲೋ ಕೆಲಸ ನಿಮ್ಮ ಊರೊಳಗೆ ನಡೆದಿದೆ. ಇಂಥ ಒಳ್ಳೆ ಕೆಲಸಗಳು ಮಾಡ್ತಿರ್ಬೇಕು. ನಮ್ಮ ಕಡೆಯಿಂದ ಏನು ಸಾಧ್ಯ ಐತಿ ಮಾಡೋದು. ಈಗೊಂದು ದೀಪ ಇರ್ತದೆ ನೋಡಿ, ದೀಪ ಅದು ನೂರಾರು ದೀಪಗಳನ್ನು ಹಚ್ತೈತಿ. ನೂರಾರು ದೀಪಗಳನ್ನು ಹಚ್ಚಿದ್ರು ಎಂದೂ ದೀಪ ನಾನು ಬಡವ ಅಂತದ್ರ ಭಾವದೊಳಗೆ ಬಂದಿಲ್ಲ. ಹಂಗೆ ಮನುಷ್ಯ ತಾನು ದುಡಿತಿರಬೇಕು, ಬೆಳಗ್ತಿರ್ಬೇಕು, ಸಮಾಜದ ನೂರಾರು ಕೆಲಸಕ್ಕೂ ಬೆಳಕಾಗಬೇಕು, ದೀಪದಂತೆ ಬದುಕಬೇಕು. ದೀಪಕ್ಕೆ ಬಡತನ ಬಂದಿಲ್ಲ ಅಂದ ಮೇಲೆ ದೀಪ ಹಚ್ಚುವ ಮನುಷ್ಯನ ಎದೆಗೂ ಬಡತನ ಬರಬಾರದು. ಇದು ಕಲಿಯುವುದು ಮನುಷ್ಯ.
ಇಂಥ ಒಳ್ಳೆಯ ಕೆಲಸ ಸದಾ ನಡೀತಿರ್ಬೇಕು, ಸುಮ್ಮ ಮಾಡ್ತಿರ್ಬೇಕು, ದೂರ ಇರಬೇಕಷ್ಟೆ. ಪೂಜ್ಯ ಕೃಷ್ಣಾನಂದ ಅಪ್ಪಾಜಿಯವರ ಮಾರ್ಗದರ್ಶನದಲ್ಲಿ ಇಲ್ಲೆಲ್ಲ ಗೀತೆ, ಇಂಥ ಒಳ್ಳೊಳ್ಳೆಯ ಮಾತುಗಳು ನೆನಪಿಡುದು. ಇಲ್ಲೆಲ್ಲ ಅವ್ರು ನೋಡಿ ಗೀತೆ ಹೇಳ್ತಾ ಇದ್ದಾರ ಮತ್ತು ಭಾಗವತ ಹೇಳಿದರು. ಸಮಯ ಸಿಕ್ಕಾಗ ಎರಡು ಮಾತು ತಲೆಯಾಗ ಬೀಳ್ಬೇಕವು. ಈಗ ನೀವು ಮಕ್ಕಳಿಗೆ, ಈಗ ವಿಶೇಷ ಚೇತನ ಮಕ್ಕಳಿರ್ತಾರೆ, ಅವರಿಗೆ ಅಂಗವೈಕಲ್ಯ ಆಗ್ತದೆ. ಅಂದ್ರೆ ಕಾಲು ಕಳ್ಕೊಬಾರ್ದು ಅಂತ ನೀವೇನು ಹಾಕ್ತಾರೆ? ಈಗ ಪೋಲಿಯೋ ಡ್ರಾಪ್ ಹಾಕ್ತಾರಿಲ್ಲ, ಹಾಕ್ತಾರಿಲ್ಲ? ಹಾಂ, ಅಂದ್ರೆ ಒಂದು ಎರಡು ಹನಿ ಪೋಲಿಯೋ ಡ್ರಾಪ್ ಹಾಕಿದ್ರೆ ಅಂಗವೈಕಲ್ಯ ಬರುವುದಿಲ್ಲ ಅಂತ. ಆಶ್ಚರ್ಯ ಏನು ಅಂದ್ರೆ ಇಂಥವರೆಲ್ಲ ದೊಡ್ಡವ್ರ ಮಾತು ಕೇಳ್ತಿರ್ಬೇಕು. ಯಾಕಂದ್ರೆ ಬರೇ ಕಾಲಿಗಷ್ಟೇ ಅಂಗವಿಕಲತೆ ಬರೋದಿಲ್ಲ, ಮನಸ್ಸಿಗೂ ಅದು ಕೆಟ್ಟಿತು ಅಂದ್ರೆ ಅದಕ್ಕೂ ಅಂಗವಿಕಲತೆನೇ ಅಂತಾರೆ. ಇದಕ್ಕೆ ಹೆಂಗೆ ಕಾಲ ಚಲೋ ಆಗಬೇಕಾದ್ರೆ ಕಾಲ ಅದು ಇದು ಆಗಬಾರ್ದು, ಊನ್ ಆಗಬಾರ್ದು ಅಂದ್ರೆ ಅದಕ್ಕೆ ಪೋಲಿ ಡ್ರಾಪ್ ಹಾಕಬೇಕು. ಅಂಗ ಮನಸ್ಸು ವಿಕಲ ಆಗಬಾರ್ದು ಅಂದ್ರೆ ಇದಕ್ಕೆ ದೊಡ್ಡವರು ಹೋಲಿ ಡ್ರಾಪ್ ಹಾಕ್ತಿರ್ಬೇಕು. ಇದಕ್ಕೆ ಅಂದಾಗ ಇದು ವಿಕಲ ಆಗೋದಿಲ್ಲ. ಪೋಲಿಯೋ ಡ್ರಾಪ್ ಹಾಕಬೇಕು, ಹೋಲಿ ಡ್ರಾಪ್ನು ಹಾಕ್ತಿರ್ಬೇಕು ಇದಕ್ಕೆ. ಸೊ ಇದರ ಮಧ್ಯದೊಳಗೆ ದೇವರು ಏನೊಂದು ಜೀವನ ಕೊಟ್ಟನಲ್ಲ, ಸುಮ್ಮ ಚಂದ ಕಳೆಯುವುದು. ಇರುವಂಗಿರ್ಬೇಕು, ಇದ್ದಂಗೂ ಇರಬೇಕು, ಇಲ್ಲದಂಗಿರ್ಬೇಕು, ಒಂದು ದಿವಸ ಅವ ಕರೆದಾಗ ಎದ್ದು ಹೋಗಂಗಿರ್ಬೇಕು. ಇದು ಸಾರ್ಥಕ ಜೀವನ ಅಷ್ಟೆ. ಇದ್ದಂಗಿರೋದು, ಇಲ್ಲದಂಗೂ ಇರೋದು, ಅವ ಕರೆದಾಗ ಎದ್ದು ಹೋಗಷ್ಟು ನಿಶ್ಚಿಂತೆಯಿಂದ ಇರುವುದಕ್ಕನ ಜೀವನ ಅಂತಾರೆ. ಅದನ್ನು ಅಂಥ ಜೀವನವನ್ನು ಸಂತರು ಕಟ್ಟಿದ್ದಾರೆ. ಅಂಥವರ ಅನುಗ್ರಹದಿಂದ ಸದಾ ಇಲ್ಲೆಲ್ಲ ಸಮಾಜ ಕಟ್ಟುವ, ನಾಡ ಕಟ್ಟುವ, ಚಿಂತನ ಮಾಡುವ ಹೃದಯಗಳು ಕುಂತಾವ. ಅಂಥವರ ಮಾರ್ಗದರ್ಶನದಲ್ಲಿ ನಾಡೆಲ್ಲ ಬೆಳಿಲಿ ಅಂತ ಆಶಿಸಿ ನಮ್ಮ ಮಾತುಗಳನ್ನು.
ಸೇವಾ ಸಮಿತಿಯ ಪೂಜ್ಯ.